Sadhana sadhneya hadiyallina ವೀಕ್ಷಕರಿಗೆ ನಮಸ್ಕಾರ. ನಾನಿವತ್ತು ಮಹಾಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೇನೆ. ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕು ತಾಲೂಕು ನಾಲ್ಕೂರು ಗ್ರಾಮದ ಮಾರಾಳಿಯಲ್ಲಿ ಈ ದೇವಸ್ಥಾನ ಇದೆ. ಸುಂದರ ಪ್ರಕೃತಿ ಸೌಂದರ್ಯ. ಈ ದೇವಸ್ಥಾನದ ಸುತ್ತಲೂ ಕಾಡು. ಪ್ರಕೃತಿ ಪ್ರಿಯರಿಗೆ ರಸದೌತಣವನ್ನು ನೀಡುವಂತಹ ಪ್ರಶಾಂತ ಪರಿಸರ. ಮಹಾಗಣಪತಿ ದೇವಸ್ಥಾನ ಮಾರಾಳಿ. ಕಾಲು ತೊಳೆದು ಒಳಗೆ ಬರಲು ನೀರಿನ ವ್ಯವಸ್ಥೆ ಇದೆ. ಉಡುಪಿಯಿಂದ ಮೂವತ್ತೊಂದು ಕಿಲೋಮೀಟರ್, ಕುಂದಾಪುರದಿಂದ ಮೂವತ್ತೊಂಬತ್ತು ಕಿಲೋಮೀಟರ್ ಇದೆ ಈ ಕ್ಷೇತ್ರಕ್ಕೆ. ಈ ದೇವಸ್ಥಾನದ ಸಮಯ ವಿಶೇಷ ದಿನಗಳನ್ನು ಹೊರತುಪಡಿಸಿ ಬೆಳಿಗ್ಗೆ ಎಂಟರಿಂದ ಹತ್ತು ಗಂಟೆ ಹಾಗೂ ಸಂಜೆ ಐದು ಮೂವತ್ತರಿಂದ ಏಳು ಮೂವತ್ತರವರೆಗೆ ತೆರೆದಿರುತ್ತದೆ. ತುಂಬ ಸುಂದರವಾದಂತಹ ಮುಖಮಂಟಪ. ಈ ದೇವಸ್ಥಾನದ ಮತ್ತೊಂದು ವಿಶೇಷ, ಇಲ್ಲಿ ದೇವರಿಗೆ ತೆಂಗಿನ ಎಣ್ಣೆಯಿಂದ ದೀಪವನ್ನು ಹಚ್ಚಲಾಗುತ್ತದೆ. ಸ್ಥಳೀಯವಾಗಿ ಗಾಣದಿಂದ ಮಾಡಿದ ತೆಂಗಿನ ಎಣ್ಣೆಯನ್ನು ಉಪಯೋಗ ಮಾಡ್ತಾರೆ.
ಇದು ದೇವಸ್ಥಾನದ ತೀರ್ಥಬಾವಿ. ಈ ಮಹಾಗಣಪತಿ ದೇವಸ್ಥಾನದ ಬಗ್ಗೆ ಹೆಚ್ಚಿನ ವಿಷಯಗಳನ್ನು ತಿಳಿಸಲು ಇಲ್ಲಿನ ಅರ್ಚಕರಾದ ಬಾಲಕೃಷ್ಣ ಕರ್ಬರು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಕರ್ಬರೆ, ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ವಿವರಣೆಯನ್ನು ಕೊಡಿ.
ನಮಸ್ಕಾರ ನಮಸ್ಕಾರ. ಈ ಮಾರಾಳಿ ಮಹಾಗಣಪತಿ ದೇವಸ್ಥಾನ ಅಂತದ್ದು ಬ್ರಹ್ಮಾವರ ತಾಲೂಕಿನ ಕೊಕ್ಕರ್ಣೆ ಸಮೀಪದ ನಾಲ್ಕೂರು ಗ್ರಾಮದ ಮಾರಾಳಿ ಎಂಬಲ್ಲಿ ಅಂತ ಇರುವಂತಹದ್ದು ಬಹಳ ಪ್ರಸಿದ್ಧವಾದ ಕ್ಷೇತ್ರ. ಯಾಕಂದ್ರೆ ಇದು ಹಿಂದೆ ನಮ್ಮ ಗುರುರಾಜ್ ಭಟ್ರ ಅಭಿಪ್ರಾಯ ಪ್ರಕಾರ, ಪಿ ಪಿ ಸಿ ಕಾಲೇಜಿನಲ್ಲಿ ಅವರು ಇತಿಹಾಸ ತಜ್ಞರಾಗಿದ್ದರು, ಅವರ ಅಭಿಪ್ರಾಯ ಪ್ರಕಾರ ಹೊಯ್ಸಳ ಕಾಲದಲ್ಲಿರುವಂತಹ ವಿಜೃಂಭಣೆಯಿಂದ ಮೆರೆದ ದೇವಸ್ಥಾನ. ಆಮೇಲೆ ಕಾಲಾನಂತರದಲ್ಲಿ ಜೀರ್ಣಗೊಂಡು ಆಮೇಲೆ ಸೂರಾಲ್ ಅರಮನೆ ಕೂಸಮ್ಮ ತೋಳಾರ್ತಿಯರ ಕಾಲದಲ್ಲಿ ಇಲ್ಲಿ ಜೈನ ಭಂಡಾರಿ ಅಂತ ಅವರ ಜೈನರ ಒಬ್ಬರ ಅಧಿಕಾರದಲ್ಲಿರುವಂತಹ ಭಂಡಾರಿ ಮನೆತನ ಇತ್ತು. ಅವರು ಇಲ್ಲೆಲ್ಲ ಆಡಳಿತ ನೋಡಿಕೊಳ್ಳುವಂತ ಸಂದರ್ಭದಲ್ಲಿ ಅವರ ಕೆಲಸದವ ದನವನ್ನು ಮೇಯ್ತಾ ಹೋಗುವಾಗ ದನ ಹಾಲು ಕೊಡ್ತಾ ಇರ್ಲಿಲ್ಲ ಮನೆಯಲ್ಲಿ. ಏನಂತ ಅವನಿಗೆ ಬೈದು ವಿಚಾರ ಮಾಡುವಾಗ ಅದೊಂದು ಬಲ್ಲೆ ಒಳಗೆ ಗಣಪತಿಯ ವಿಗ್ರಹಕ್ಕೆ ಚೂರು ತೋರ್ತಿತ್ತು, ಕವಲ ಕಪಿಲಿ ದನ ಹಾಲು ಸೋಸ್ತಾ ಇತ್ತು ಅಲ್ಲಿ ಅಂತ ಹೇಳೋದು ಗಮನಕ್ಕೆ ಬಂತು. ಆಮೇಲೆ ಸೂರಾಲ್ ಅರಮನೆಯವರು ಈ ಜಾಗನ್ನೆಲ್ಲ ಪರಿಶೋಧನೆ ಮಾಡಿ ನೋಡಿದಾಗ ಗಣಪತಿಯ ವಿಗ್ರಹ ಗೋಚರಕ್ಕೆ ಬಂತು. ಅದರ ನಂತರ ಅದನ್ನ ಉದ್ಭವ ಅಂತ ತಿಳ್ಕೊಂಡ್ರು. ಜಾಗ ಮುಂಚೆ ಹಿಂದೆ ಇದ್ದ ದೇವಸ್ಥಾನ ಇರ್ಬೋದು, ಆಮೇಲೆ ವಿಗ್ರಹ ಎಲ್ಲ ನೋಡಿದ್ರೆ ಉದ್ಭವ ಆಗೇ ತೋರ್ತದೆ. ಆದ್ರೆ ಸೋಮನಾಥ ಶಿಲೆಕಲ್ಲು ವಿಶೇಷವಾದ ವಿಗ್ರಹ ಅದು. ಹಾಗಾಗಿ ಅದನ್ನು ನೋಡಿದಂತಹ ಕೂಸಮ್ಮ ತೋಳಾರ್ತಿ ಅರಮ ಸೂರಾಲ್ ಅರಮನೆ ಅರಮನೆಯಿಂದ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಇಲ್ಲಿನ ಜಾಗಗಳನ್ನೆಲ್ಲ ಹೌದು ಸೂರಾಲ್ ಅರಮನೆಗೆ ಸಂಬಂಧಪಟ್ಟದ್ದನ್ನುವ ಬಗ್ಗೆ ದಾಖಲೆಗಳು ಇವೆ. ಅದರ ನಂತರ ಇಲ್ಲಿನ ಪೂಜೆಗೆ ಪೂಜಾ ಕೈಂಕರ್ಯಕ್ಕೆ ಈ ಊರಿನ ಸಹಕಾರದಿಂದ ಮಾಡಬೇಕು. ಹಾಗೆ ಅರಮನೆಯಿಂದ ಪ್ರತಿ ವರ್ಷ ಇಂತಿಷ್ಟು ದವಸ ಧಾನ್ಯ ಕೊಡ್ತೇವೆ ಅಂತ ಪ್ರತೀತಿ ಅಂತ ಮಾಡ್ಕೊಂಡು ಬರ್ತಾ ಇದ್ರು. ಆಮೇಲೆ ಅವೇ ಅದನ್ನ ಪುನಃ ಬೇರೆ ರೀತಿಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂದ್ಕೊಂಡ ಪ್ರಕಾರ ಇದ್ದ ಜಾಗದಲ್ಲೇ ಆ ದೇವರನ್ನ ವಿಗ್ರಹವನ್ನು ಹಾಗೆ ಇಟ್ಟು ಎಲ್ಲ ಜಲಶೋಧನೆ ಮಾಡಿ ಜಾಗವನ್ನೆಲ್ಲ ಸರಿ ಮಾಡಿ ಆಮೇಲೆ ಪ್ರತಿಷ್ಠಾಪನೆ ಮಾಡಿದಂತ ಹೇಳುವಂಥದ್ದು ಗೊತ್ತಾಗ್ತಿದೆ. ಆಮೇಲೆ ಗುರುರಾಜ ಅಭಿಪ್ರಾಯ ಪ್ರಕಾರ ಏನು ಕಾಲಾನಂತರದಲ್ಲಿ ಜೀರ್ಣಗೊಂಡಂತ ದೇವಸ್ಥಾನ, ಅದಕ್ಕೆ ಅವರು ಕೆಲವೊಂದು ಜೀರ್ಣಗೊಂಡಂತ ಶಿವ ಇದು ಪಾಣಿಪೀಠ ಜೀರ್ಣಗೊಂಡಂತ ಆನೆಕಲ್ಲುಗಳು, ಆಮೇಲೆ ನಾಡ ಹಂಚುಗಳು, ಕೆಲವು ಬಲಿಕಲ್ಲುಗಳು ಎಲ್ಲವನ್ನ ನೋಡಿಕೊಂಡು ಇದು ಸಾಧಾರಣ ಸಾ ಒಂದು ಏಳನೇ ಶತಮಾನದಿಂದ ಹತ್ತನೇ ಶತಮಾನದೊಳಗಿನ ದೇವಸ್ಥಾನ ಅಂತ ಅವ್ರು ಹೇಳಿದ ಪ್ರಕಾರ ಗೊತ್ತು ನಮಗಷ್ಟೇ. ಆಮೇಲೆ ಇಲ್ಲಿ ವರ್ಷಂಪ್ರತಿ ಅದನ್ನ ಮೂಡ್ ಮಾಡಿಕೊಂಡು ಬಂದಂತ ಈ ಊರಿನವರ ಸಹಕಾರನೆಲ್ಲ ಮಾಡಿಕೊಂಡು ಬರ್ತಾ ಇರುವಾಗ ಕೆಲವೊಂದು ವಿಶೇಷ ಪೂಜೆಗಳಿವೆ. ಸಂಕ್ರಮಣ ಪೂಜೆ, ಆಮೇಲೆ ಸಂಕಷ್ಟಾಣ ಚೌತಿ ಪೂಜೆ. ಆ ಇಲ್ಲಿ ವಿಶೇಷ ಅಂದ್ರೆ ಒಂದು ನಾಲ್ಕು ಐದು ದೇವತೆಗಳ ದೇವಗಳೇ ನಡೀತದೆ. ನವರಾತ್ರಿ, ಆಮೇಲೆ ಶಿವರಾತ್ರಿ, ಅಷ್ಟಮಿ, ಆಮೇಲೆ ಶಾರದಾ ಅಮಾವಾಸ್ಯೆ ಪೂಜೆಗಳು, ಆಮೇಲೆ ಬಲಿಪಾಡ್ಯಮಿ ದಿವಸಗಳು ಪೂಜೆ, ಇದೆಲ್ಲವನ್ನು ಮಾಡಲೇಬೇಕಂತ ಮುಂಚೆ ಮಾಡ್ತಾ ಇದ್ರು. ಆಮೇಲೆ ಇಲ್ಲಿ ಒಂದು ಅಷ್ಟಮಂಗಲ ಪ್ರಶ್ನೆ ಅದರಲ್ಲೂ ಕೂಡ ಹಾಗೆ ಬಂತು, ಎಲ್ಲವನ್ನು ಐಕ್ಯಗೊಂಡಂತ ಸನ್ನಿಧಾನ ಇದು, ಅವೆಲ್ಲವನ್ನು ಪೂಜೆ ನೀವು ಮಾಡಲೇಬೇಕು ಅಂತ ಬಂತು. ಹಾಗಾಗಿ ಅದನ್ನು ಕೂಡ ಇಲ್ಲಿ ವಿಜೃಂಭಣೆ ಇಲ್ಲಿ ಸಂಬಂಧಪಟ್ಟ ಮಾಡ್ತಾ ಇದ್ದೇವೆ ಈಗ. ಆಮೇಲೆ ಇಲ್ಲಿ ಒಂದು ಸಂಕಷ್ಟ ಚೌತಿ, ಗಣಹೋಮಗಳು, ಆಮೇಲೆ ವಿಶೇಷ ಅಭಿಷೇಕ ಪೂಜೆಗಳು, ಆಮೇಲೆ ರಂಗಪೂಜಾದಿಗಳು ಎಲ್ಲ ವಿಶೇಷವಾಗಿ ನಡೀತದೆ. ರಂಗಪೂಜೆ ಇಲ್ಲದ ದಿನ ಇಲ್ಲ ಇಲ್ಲಿ, ಯಾಕಂದ್ರೆ ಹೆಚ್ಚಿನ ದಿವಸ ರಂಗಪೂಜೆ ಇದೆ. ಹಾಗಾಗಿ ರಂಗಪೂಜೆ ಒಂದು ಬಹಳ ವಿಶೇಷವಾದ ಸೇವೆ. ಇನ್ನು ಭಕ್ತರ ಇಷ್ಟಾರ್ಥ ಇರುವ ಸಲ ಎಷ್ಟು ಪ್ರಸಿದ್ಧ ಅಂತ ಹೇಳಿದ್ರೆ, ಏನಾದ್ರೂ ವಸ್ತುಗಳು ಕಳೆದು ಹೋದ್ರೆ ಈ ಮಹಾಗಣಪತಿಗೆ ಒಂದು ಹತ್ತು ರೂಪಾಯಿ ಪಂಚಕಜ್ಜಾಯ ಹೇಳ್ಕೊಂಡ್ರೆ ಸಾಕು, ಏನು ದೊಡ್ಡ ಸೇವೆ ಅಂತ ಕೇಳುದಿಲ್ಲ. ಅದು ಖಂಡಿತ ದೊರಕಿದ್ದಕ್ಕೆ ತುಂಬಾ ಪುರಾವೆ, ಒಂದು ಸಾಕ್ಷಿಗಳಿವೆ, ಪುರಾವೆಗಳಿವೆ. ಜನರು ಕೂಡ ಹೇಳ್ತಾರೆ ಅದನ್ನ. ಚಿನ್ನ ಕಳೆದು ಹೋಗ್ಲಿ ಅಥವಾ ಯಾವ್ದೊಂದು ವಸ್ತು ಕಳೆದು ಹೋಗ್ಲಿ, ಎಷ್ಟೇ ಹುಡುಕಿದ್ರು ಸಿಕ್ಕದೇ ಇದ್ರು ಕೂಡ ಆಮೇಲೆ ಇಲ್ಲಿ ಒಂದು ಹತ್ತು ರೂಪಾಯಿ ಪಂಚಕಜ್ಜಾಯ ಹೇಳ್ಕೊಂಡಾಗ ಸಿಕ್ಕಿದ್ದಿದೆ. ಹಾಗಾಗಿ ಅದೊಂದು ಬಹಳ ವಿಶೇಷ. ಇಲ್ಲಿ ಪಂಚಕಜ್ಜಾಯ ಸೇವೆ ಬಹಳ ವಿಶೇಷವಾಗಿ ನಡೀತಾ ಇದೆ. ಹಾಗೆಯೇ ಸಂಕ್ರಮಣದಿಂದ ಊರವರ ಸಹಕಾರದಿಂದ ದಿನನಿತ್ಯ ಅನ್ನ ಸಂಕ್ರಮಣದಿಂದ ಪ್ರತಿ ಸಂಕ್ರಮಣದ ಅನ್ನದಾನ ನಡೀತಾ ಇದೆ ಭಕ್ತಾದಿಗಳ ಸಹಕಾರದಿಂದ. ಅದು ಇನ್ನೂ ವಿಜೃಂಭಣೆ ಆಗ್ಬೇಕು ಎಂಬ ಆಸೆ ಎಲ್ಲರಿಗೂ ಊರವರಿಗಿದೆ, ಇಲ್ಲಿನ ಸಮಿತಿಯವರಿಗೂ ಕೂಡ, ಜೀರ್ಣೋದ್ಧಾರ ಸಮಿತಿಯವರಿಗೆ ಎಲ್ಲರಿಗೂ ಇದೆ. ಅದು ನಡೀ ನಡೀತದೆ ಅಂತ ಭರವಸೆ ಕೂಡ ಇದೆ. ಯಾಕಂದ್ರೆ ಮೊನ್ನೆ ನಡೆದ ಇದರಲ್ಲೂ ಕೂಡ ಒಳ್ಳೆ ಜನ ಸೇರಿದ್ದಾರೆ. ಹಾಗೆ ಇಲ್ಲಿ ವರ್ಧಂತಿ ಕುಂಭ ಮಾಸದ ಬಹುಳ ಚೌತಿ ಅಂತ ಸಂಕಷ್ಟ ಚೌತಿಯಲ್ಲೇ ಬರುವಂತಹದ್ದು, ತಾರೀಖು ಲೆಕ್ಕ ಬರುವುದಿಲ್ಲ. ಕುಂಭ ಮಾಸದಿಂದ ಮಕರ ಮಾಸದ ಸಂಕ್ರಮಣದ ಮಧ್ಯದಲ್ಲಿ ಬರುವಂತದ್ದು ಸಂಕ್ರಮಣ ಸಿಗ್ಬೇಕು, ಅದು ಸಂಘ ಸಂಕಷ್ಟಾಣ ಚೌತಿ ಸಿಗ್ಬೇಕು. ಇಲ್ಲಿ ವಿಶೇಷವಾದಂತಹದ್ದು ಎರಡು ದಿನದ ಹಬ್ಬಗಳು. ಅಂದ್ರೆ ಧ್ವಜಾರೋಹಣ ಅದೆಲ್ಲ ಇಲ್ಲ, ಇಲ್ಲಿ ಧ್ವಜ ಕಂಬ ಇಡುವಂತ ಪರಿಸ್ಥಿತಿ ಇಲ್ಲ, ಸ್ಥಿತಿ ಇಲ್ಲ. ಹಾಗಾಗಿ ಇಷ್ಟನ್ನೇ ಅವರು ಬೆಳಿಗ್ಗೆಯಿಂದ ಸಂಜೆಯಿಂದ ಆಶ್ಲೇಷ ಬಲಿದಾನ ನಾಗನಿಗೆ, ಆಮೇಲೆ ಅಮ್ಮನವರಿಗೆ ಸೇವೆ, ಆಮೇಲೆ ಇಲ್ಲಿ ಅಂತ ಪರಿವಾರ ದೇವತೆಗಳಿಗೆಲ್ಲ ಪೂಜೆ ಮುಂಚೆ ದಿವಸ ಮಾಡಿಕೊಂಡು, ಮುಂಚೆ ದಿವಸ ಅಗ್ನಿ ಜನನ ಮಾಡಿಕೊಂಡು ಸಹಸ್ರನಾರಿಗಳ ಗಣಯಾಗ ಹಾಗೂ ಅನ್ ಊರ ಭಕ್ತಾದಿಗಳಿಂದ ಅನ್ನದಾನ ಹಾಗೂ ಮ ಹನ್ನೆರಡು ಮುಡಿಕೆ ಕಡುಬಿನ ಸೇವೆ, ಆಮೇಲೆ ದೇವರಿಗೆ ಬ್ರಹ್ಮಕಲಶಾಭಿಷೇಕ, ಅಮ್ಮ ಪ್ರಧಾನ ಹೋಮಗಳು, ತುಲಾಭಾರ ಸೇವೆಗಳು ಎಲ್ಲ ವಿಶೇಷವಾದ ಪೂಜೆಗಳು ನಡೀತದೆ. ತುಂಬಾ ಸಾವಿರಾರು ಜನ ಸೇರ್ತಾರೆ. ಮತ್ತೆ ಇಲ್ಲಿನ ವಿಶೇಷತೆ ಅಂದ್ರೆ ಬರೇ ನಾಲ್ಕೂರು ಗ್ರಾಮದ ಸಂಬಂಧಪಟ್ಟಂತ ಭಕ್ತಾದಿಗಳು ಮಾತ್ರ ಅಲ್ಲ, ಸಾಧಾರಣ ಇಲ್ಲಿಂದ ಬಾರ್ಕೂರಿಂದ ಹಿಡಿದು ಸೋಮೇಶ್ವರದವರೆಗಿಂದ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ಸೇವೆಯನ್ನು ಕೊಟ್ಟದ್ದೆಲ್ಲ ಇದೆ. ಹಾಗಾಗಿ ಇಲ್ಲಿ ಆ ಪ್ರಶ್ನೆಯಲ್ಲೂ ಕೂಡ ಹಾಗೆ ಬಂತು, ಏಕೈಕ ಮಹಾಗಣಪತಿ ದೇವಸ್ಥಾನ ಅನ್ನುವಂಥದ್ದು ಬಾರ್ಕೂರು ಬಿಟ್ಟ ಸೋಮೇಶ್ವರ, ಅದು ಮಧ್ಯದಲ್ಲಿರುವಂಥದ್ದು ಇದು ಒಂದೇ. ಇದೊಂದು ಬಹಳ ವಿಶೇಷವಾದ ಶಕ್ತಿಯುಳ್ಳ ಗಣಪತಿ ಅಂತ ಕೂಡ ಪ್ರಶ್ನೆಯಲ್ಲೂ ಕೂಡ ಬಂದಿದೆ. ಒಂದು ಐದು ದಿನ ಪ್ರಶ್ನೆಯ ಪ್ರಕಾರದಲ್ಲಿ ಬಂದಿದೆ. ಆಮೇಲೆ ಇನ್ನೀಗ ಸೇವೆಗಳೆಲ್ಲ ನಿರಂತರ ನಡೀತಾ ಇದೆ, ಒಳ್ಳೆಯ ವ್ಯವಸ್ಥಾಪನಾ ಸಮಿತಿಯ ವ್ಯವಸ್ಥೆ ಇದೆ. ಆದ್ರೆ ಇಲ್ಲಿ ಕೆಲವೊಂದು ಅವಶ್ಯಕತೆಗಳಿವೆ ಇಲ್ಲಿ, ಅದನ್ನೆಲ್ಲ ಗಮನ ಗಮನ ಹರಿಸ್ಬೇಕು ನಾವೀಗ. ಒಂದು ಅಡುಗೆ ಮನೆ ಆಗ್ಬೇಕು, ಆಮೇಲೆ ಒಂದು ಯಾಗಶಾಲೆ ಆಗ್ಬೇಕು, ದನಕ್ಕೆಲ್ಲ ಕೆಲವೆಲ್ಲ ಅರ್ಧಂಬರ್ಧ ಮಾಡಿ ಇಟ್ಟಿದೆ, ಅದಾಗ್ಬೇಕು. ಆಮೇಲೆ ಪೌಳಿಗಳೆಲ್ಲ ದುಸ್ಥಿತಿ ಸರಿಯಾಗಿಲ್ಲ, ಅದನ್ನೆಲ್ಲ ಸರಿ ಮಾಡ್ಬೇಕಂತ ಆಶೆ ಇದೆ ಭಕ್ತಾದಿಗಳಿಗೆ ಹಾಗೂ ಊರವರಿಗೆ ಎಲ್ಲರಿಗೂ ಕೂಡ. ಅದನ್ನ ಈ ಎಲ್ಲ ನಂಬಿದಂತ ಭಕ್ತಾದಿಗಳೆಲ್ಲ ಸಹಾಯ ಮಾಡಿದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅದನ್ನ ಚಂದ ಮಾಡಿ ದೇವಸ್ಥಾನವನ್ನ ಇಡೀ ಊರಿಗೆ ಮಾದರಿಯಾಗುವಾಗ ಮಾಡ್ಬೇಕಂತ ಆಸೆ ವ್ಯವಸ್ಥಾಪನಾ ಸಮಿತಿಯವರಿಗಿದೆ, ನಮಗೂ ಇದೆ, ಊರವರಿಗೂ ಇದೆ, ಭಕ್ತಾದಿಗಳಿಗಿದೆ. ಹಾಗಾಗಿ ಅದನ್ನೆಲ್ಲ ಊರವರೆಲ್ಲ ಎಲ್ಲರೂ ಸಂಬಂಧಪಟ್ಟ ಭಕ್ತಾದಿಗಳು ನಮಗೆ ಸಹಾಯ ಮಾಡಿದರೆ ಈ ದೇವಸ್ಥಾನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉದ್ಧಾರ ಮಾಡಿ ಮುಂದೆ ಹೆಚ್ಚಿನ ಭಕ್ತಾದಿಗಳನ್ನು ಆಕರ್ಷಿಸುವಲ್ಲಿ ಯಶಸ್ವಿ ಆಗ್ಬಹುದು ಅಂತ ಅಭಿಪ್ರಾಯ. ಇದಕ್ಕೆ ಊರವರು ಕೂಡ ಎಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಹಾಯವನ್ನ ನಾವು ಜನರಿಂದ ಅಪೇಕ್ಷಿಸ್ತಾ ಇದ್ದೇವೆ. ಎಲ್ಲಾ ರೀತಿಯ ಸಹಾಯವನ್ನ ಕೋರ್ತಾ ಇದ್ದೇವೆ. ಅದು ಆಡಳಿತ ಮಂಡಳಿಯವರು ಕೂಡ ನಮ್ಮೊಂದಿಗೆ ಸಹಕರಿಸ್ತಾ ಇದ್ದಾರೆ, ಇಡೀ ಊರವರು ಕೂಡ ನಮ್ಮೊಟ್ಟಿಗೆ ಸ್ಪಂದಿಸ್ತಾ ಇದ್ದಾರೆ ಈ ವಿಷಯದ ಬಗ್ಗೆ.
ಎಲ್ಲ ಕುಕ್ಕಂದು.
ಆಮೇಲೆ ಇಲ್ಲಿ ಬಹಳ ವಿಶೇಷ ಅಂದ್ರೆ ಮುಡಿಯಕ್ಕಿ ಕಡುಬಿನ ಸೇವೆ. ಅದಂದ್ರೆ ಅವನಿಗೆ ಕಡುಬು ಅವನಿಗೆ ಬಹಳ ಇಷ್ಟವಾದ ಸೇವೆ ಹೌದು. ಜನರು ಕೂಡ ಇಲ್ಲೆಲ್ಲ ಏನಾದ್ರು ವಿಶೇಷ ಆಗುವಾಗ ಸೇವೆಗಳನ್ನು ಹೇಳ್ಕೊಂಡು ಮುಡಿಯಕ್ಕಿ ಕಡುಬಿನ ಸೇವೆ ಮಾಡ್ತಾರೆ. ಕಟ್ಟುಕಟ್ಟಲೆಯಾಗಿ ಸಂಕ್ರಮಣದ ದಿವಸ ಸಾರ್ವಜನಿಕರಿಂದ ಒಂದು ಮುಡಿಯಕ್ಕಿ ಕಡುಬಿನ ಸೇವೆ ನಡೀತದೆ. ಅದನ್ನು ನಾವು ಇಲ್ಲಿ ಜನರಿಗೆ ಪ್ರಸಾದ ಹಂಚುತ್ತೇವೆ. ಆಮೇಲೆ ಜನರ ಇಷ್ಟಾರ್ಥದ ಬಗ್ಗೆ ಹೇಳಿದ್ರೆ ಮದುವೆ ಆಗದಿದ್ದವರಿಗೆ, ಆಮೇಲೆ ಮನೆ ಕಟ್ಟಲಿಕ್ಕೆ ಕಾಸಾಯ ಆದವರಿಗೆಲ್ಲ ಬಂದು ಪ್ರಾರ್ಥನೆ ಮಾಡ್ಕೊಂಡು ಹೋದಾಗ, ಮದುವೆ ಆಗಿದ್ದು ಆಮೇಲೆ ಆರೋಗ್ಯದಲ್ಲಿ ಏರುಪೇರಾದವರು ಇಲ್ಲಿ ಬಂದು ಒಂದು ಸಣ್ಣ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋದಾಗ ಆರೋಗ್ಯವಂತರಾಗಿ ಬಂದು ಇಲ್ಲಿ ಸೇವೆಯನ್ನು ಕೊಟ್ಟದ್ದು ಇದೆ. ತುಲಾಭಾರ ಸೇವೆಗಳು ಇವೆಲ್ಲ ಪ್ರಾರ್ಥನೆ ಮಾಡ್ಕೊಂಡಾಗ ಅವರ ಇಷ್ಟಾರ್ಥ ನೆರವೇರಿದ್ದಿದೆ. ಬಹಳ ಕಾರ್ಣಿಕ ಕ್ಷೇತ್ರ. ಯಾಕಂದ್ರೆ ನಾವು ಮಾತ್ರ ನಾವು ಪೂಜೆ ಮಾಡುವ ದೇವರಂತ ಹೇಳುವಂಥದ್ದಲ್ಲ, ಇಡೀ ಊರವರು ಅಲ್ಲ, ಹೊರಗಿನಿಂದ ಬಂದವರೆಲ್ಲ ಕೂಡ ನಮ್ಮ ಕೆಲಸ ಆಗಿದೆ ಅಂತ ಹೇಳಿ ಬಂದು ಹೇಳಿ ಹೋಗಿ ಪ್ರಸಾದ ತಗೊಂಡು ಹೋಗುದು ಉಂಟು. ಹಾಗಾಗಿ ಮುಡಿಯಕ್ಕಗಳು ಬಂದು ಹೇಳ್ಕೊಂಡವರಿಗೆ ಖಂಡಿತ ಇಲ್ಲಿ ಯಶಸ್ವಿಯಾದಂತ ಒಂದು ಜಯ ಸಿಕ್ಕಿದೆ ಎಲ್ಲರಿಗೂ ಅವ್ರು ಹೇಳುವ ಪ್ರಾರ್ಥನೆ ಪ್ರಕಾರ. ಹಾಗೆ ಇದು ಬಹಳ ವಿಶೇಷವಾದಂತ ದೇವಸ್ಥಾನ. ಮತ್ತೆ ಬಾಳೆಹಣ್ಣಿನ ಸೇವೆ ಇಲ್ಲೂ ಇದೊಂದು ವಿಶೇಷ. ಯಾಕೆ ಮುಂಚಿನ ನಡೀತಾ ಬಂದಿದೆ, ಬಾ ದೇವರಿಗೆ ಒಂದು ಚಿಪ್ಪು ಬಾಳೆಹಣ್ಣು ಕೊಡ್ತೇನೆ ಅಂದಾಗ ಅದು ಕೂಡ ಯಶಸ್ವಿ ಆದದ್ದಿದೆ. ಹಾಗಾಗಿ ಇಲ್ಲಿ ಕೆಲವು ಸೇವೆಗಳೆಲ್ಲ ಆಗ್ತಾ ಇದೆ, ಬಂತು ಭಕ್ತಾದಿಗಳು ಬರ್ತಾ ಇದ್ದಾರೆ. ಸ್ವಲ್ಪ ಊರ ದೂರ ಇರೋದ್ರಿಂದ ಜನರ ನಿ ಜಂದಣಿ ಕಡಿಮೆ, ಆದ್ರೆ ತುಂಬಾ ದೂರದಿಂದ ಭಕ್ತಾದಿಗಳೆಲ್ಲ ಬಂದು ಸೇವೆಯನ್ನು ಕೊಡ್ತಾ ಇದ್ದಾರೆ. ಹಾಗೂ ಒಂದು ನಮ್ಮ ನಿರೀಕ್ಷೆ ಅಂದ್ರೆ ಇನ್ನು ಹೆಚ್ಚಿನ ಜನ ಬರ್ಬೇಕು, ಜನ ಇಲ್ಲಿನ ಜನ ಜನರಿಗೆ ಉಪಕಾರ ಆಗ್ಬೇಕು, ದೇವಸ್ಥಾನ ಚಂದವಾಗಿ ಜನರಿಗೆ ತೋರುವಾಗ ಆಗ್ಬೇಕು ಅಂತ ಆಸೆ ಉಂಟು. ಭಕ್ತಾದಿಗಳೆಲ್ಲ ಎಲ್ಲ ರೀತಿಯ ಸಹಕಾರ ಮಾಡ್ಬೇಕಂತ ಪುನಃ ಕೇಳ್ಕೊಳ್ತಾ ಇದ್ದೆ.
ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದಗಳು ಕರ್ಬ್ರೆ.
ನಮಸ್ಕಾರ. ನಮಸ್ಕಾರ.
ಈ ಒಂದು ಮೂರ್ತಿಯ ಬಗ್ಗೆ ಹೇಳೋದಾದ್ರೆ, ಒಂದು ಕುಳಿತ ಭಂಗಿಯಲ್ಲಿರುವ ಮಹಾಗಣಪತಿ ಮೂರ್ತಿ, ಕಪ್ಪು ಕಲ್ಲಿನ ಮೂರ್ತಿ. ಮತ್ತಷ್ಟು ವಿಶೇಷಗಳ ವಿಶೇಷತೆಗಳೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ.